ವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ದಕ್ಕೆ ಇವತ್ತು ಬಿಜಾಪುರವನ್ನು ಬಂದಿಟ್ಟು ನಾವು ಸ್ವಯಂ ನಮ್ಮ ಅಂಗಡಿಗಳನ್ನು ಬಂದ್ ಮಾಡಿ ಈ ಒಂದು ಹೋರಾಟದಲ್ಲಿ ನಾವು ಭಾಗಿಯಾಗಿದ್ದೀವಿ. ಮತ್ತು ಈ ಹೋರಾಟವನ್ನು ನಾವು ಇಲ್ಲೇ ಬಿಡುವುದಿಲ್ಲ. ಅಮಿತ್ ಶಾ ಅವರು ಈ ದೇಶಕ್ಕೆ ಮಾಫಿ ಕೇಳಬೇಕು ಮತ್ತು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಿದ್ದ ನರೇಂದ್ರ ಮೋದಿ ಅವರು ಅವರಿಗೆ ಪಾರ್ಟಿಲಿಂದ ಹಾಗೂ ಸರ್ಕಾರದಿಂದ ವಜಾ ಮಾಡಬೇಕಂತ ಹೇಳಿಕೆಯಿಂದ ನಾ ಇವತ್ತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದ ಸಂವಿಧಾನದ ಅಡಿಯಲ್ಲಿ ತಾವು ಇವತ್ತು ಲೋಕಸಭೆಯನ್ನು ನೋಡ್ತಾ ಇದ್ದೀರಿ. ಈ ಗಮನ ಇಟ್ಕೊಂಡು ಕೇಸಿಂದ ಮುಂದೆ ನೀವು ಈ ದೇಶವನ್ನು ಹೆಂಗ ಆಳ್ಬೇಕಂತ ಹೇಳಿ ನಿಮಗೆ ಗೊತ್ತಾಗಬೇಕು. ಇಲ್ಲಿ ಯಾವ ಜಾತಿ ಪಾತಿ ಯಾವುದಿಲ್ಲ, ಎಲ್ಲಾರು ನಾವು ಅಹಿಂದ ಮತ್ತು ಎಲ್ಲಾ ಸಂಘಟನೆ ಪ್ರತಿಪರ ಸಂಘಟನೆಗಳನ್ನು ಇವತ್ತು ಈ ಬಿಜಾಪುರ ಬಂದನ್ನು ಕರೆಯನ್ನು ಯಶಸ್ವಿ ಮಾಡಿ ಎಲ್ಲ ನಮ್ಮ ಅಂಗಡಿಗಳನ್ನು ವ್ಯಾಪಾರಸ್ಥರುಗಳಿಗೆ ಎಲ್ಲರಿಗೆ ನಾ ಧನ್ಯವಾದ ಹೇಳ್ತೀನಿ. ಜೈ ಭೀಮ್.
ಭಾರತದ ಧರ್ಮ ಗ್ರಂಥ ಭಾರತದ ಸಂವಿಧಾನ. ಈ ಸಂವಿಧಾನ ವಿಶ್ವದಲ್ಲಿಯೇ ಸರ್ವಶ್ರೇಷ್ಠವಾದ ಸಂವಿಧಾನ. ಇಂತಹ ಸರ್ವಶ್ರೇಷ್ಠವಾದ ಸಂವಿಧಾನವನ್ನು ಕೊಟ್ಟವರು ಭಾರತ ರತ್ನ ಡಾಕ್ಟರ್ BR Ambedkar ತಂದೆಗಳು. ಭಾರತಕ್ಕೆ ಸ್ವತಂತ್ರ ಸಿಕ್ಕು ಈ ಸಂವಿಧಾನ ಸಿಗುವಕ್ಕಿಂತ ಮುಂಚೆ ಮನುಷ್ಯರು ಮನುಷ್ಯರನ್ನು ಅತಿ ಕೀಳಾಗಿ ನೋಡುವಂತ ಒಂದು ಪರಂಪರೆ ಇತ್ತು. ಮನುಷ್ಯರು ಮನುಷ್ಯರನ್ನಾಗಿ, ಮಾನವರೆಲ್ಲವರು ಒಂದು, ಹೆಣ್ಣು ಗಂಡು, ಅಂಗವಿಕಲರು, ಸ್ತ್ರೀಯರು, ಅಬಲರು, ಅಶಕ್ತರು ಎಲ್ಲರೂ ಬದುಕುವ ಹಕ್ಕನ್ನು ಕರುಣಿಸಿಕೊಟ್ಟಿದ್ದು ನಮ್ಮ ಸಂವಿಧಾನ. ಈ ಸಂವಿಧಾನ ವಿರೋಧಿಯಾದಂತಹ ಮನಸ್ಥಿತಿಯ ಭಾಜಪ ಸರ್ಕಾರದಲ್ಲಿರುವ ಕೇಂದ್ರ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರು ಉದ್ದೇಶಪೂರ್ವಕವಾಗಿ ತಿಳುವಳಿಕೆಯಿಂದ ಈ ಮಾತನ್ನು ಹೇಳಿದ್ದಾರೆ. ನೀವು ಅಂಬೇಡ್ಕರ್ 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 ಅಂತೀರಿ, ಇದೊಂಥರ ಪ್ಯಾಷನ್ ಆಗೈತಿ. ಈ ಅನ್ನೋದು ಬದಲೇ ನೀವು ಆ ದೇವರ ಹೆಸರು ತಗೊಂಡಿದ್ರೆ ನಿಮ್ಗ ಏಳೋ ಜನ್ಮಕ್ಕೆ ಸ್ವರ್ಗ ಸಿಗ್ತಿತ್ತು ಅನ್ನೋಂತ ಮಾತು ಹೇಳ್ಯಾರ. ಅಂದ್ರೆ ಇಲ್ಲಿ ಬಹಳ ಇದು ಈ ಮಾತು ಹೇಳೋದ್ನ ಬಹಳ ಅಕ್ಷಮ್ಯವಾದಂತ ಅಪರಾಧನ. ಯಾರು ದೇಶದ ಜನತೆ ಯಾರು ಕ್ಷಮೆ ಮಾಡಕ್ಕಾಗೋದಿಲ್ಲ. ಪ್ಯಾಷನ್ ತಂದಾರ. ನಾವೆಲ್ಲ ಏನ್ ಪ್ಯಾಷನ್ ಮಾಡಾಕತ್ತೇವು? ಪ್ಯಾಷನ್ ಅಂದ್ರೆ ಏನ? ಯಾವ್ದನ್ನ ಇರುದಿಲ್ಲ ಅದನ್ನ ಐತಿ ನಂಗೆ ತೋರಿಸ್ಕೊಳ್ಳೋದು ಪ್ಯಾಷನ್ ಅಂತಾರ. ಅಂದ್ರೆ ನಮ್ಮ ಅಂತಃಕರಣದೊಳಗ ಅಂಬೇಡ್ಕರ್ ತಂದೆಗಳಿಲ್ಲ, ಅಂಬೇಡ್ಕರ್ ನಾವು ಬ್ಯಾಡಾಗ್ಯಾರ ಅದನ್ನ ಹೇಳಂಗತ್ತೈತೆ ಅವ್ರು. ಮತ್ತೆ ಏನಂದಪ್ಪ ಅಂದ್ರೆ ಸ್ವರ್ಗ ನರಕ ಅನ್ನಂತ ಒಂದು ಕರ್ಮ ಸಿದ್ಧಾಂತಕ್ಕೆ ಒಯ್ದು ನಮ್ಮನ್ನ ಮತ್ತೆ ತಳಬೇಕತ್ತಾರ. ಈ ಕರ್ಮ ಸಿದ್ಧಾಂತ ಅಂದ್ರೆ ಇದು ವೈದಿಕ ಸಿದ್ಧಾಂತ. ವೈದಿಕ ಸಿದ್ಧಾಂತ ಅಂದ್ರ ಮೌಢ್ಯ, ಅಜ್ಞಾನ, ಅಪನಂಬಿಕೆ ಮತ್ತೆ ಅಂಧಶ್ರದ್ಧೆ, ಇವನ್ನ ಮೂಢನಂಬಿಕೆ, ಕಂದಾಚಾರಗಳನ್ನು ಒಳಗೊಂಡಿದ್ದು. ಇದನ್ನು ಮತ್ತೆ ದೇಶದಲ್ಲಿ ಜಾರಿಗೆ ತಂದು ಈ ವರ್ಣ ವ್ಯವಸ್ಥೆಯನ್ನು ತರಬೇಕಂತ ಮಾಡ್ಯಾರ. ಅಂದ್ರೆ ಈ ಸಮ ಸಮಾಜವನ್ನು ಒಪ್ಪಿಕೊಳ್ಳದೇ ಇರುವಂತ ಈ ಮನಸ್ಥಿತಿಯವರು ಎಲ್ಲಾರು ಸೇರಿ ಅಮಿತ್ ಶಾ ಅವರನ್ನು ನೋಡ್ಸಾಕತ್ತಾರೋ ಏನು, ಇವರು ತಿಳುವಳಿಕೆಯಿಂದ ಈ ಮಾತಾಡ್ತಾರೆ. ಅದಕ್ಕೆ ಇಂಥ ಕೊಳತ ಮನಸ್ಸುಗಳು ನಮ್ಮ ದೇಶದ ದೊಡ್ಡ ರಾಜಕೀಯದ ಗೃಹ ಮಂತ್ರಿಗಳಾಗಕ್ಕೆ ಯೋಗ್ಯಿಲ್ಲ. ಅದಕ್ಕೆ ತಕ್ಷಣವೇ ಈ ರಾಷ್ಟ್ರದ ಭಾಜಪದ ಮುಖಂಡರು, ಈ ದೇಶದ ಪ್ರಧಾನಮಂತ್ರಿಗಳು ಇವರನ್ನ ಕ್ಯಾಬಿನೆಟ್ ಇಂದ, ಇವರ ಈ ಹುದ್ದೆಯಿಂದ ವಜಾಗೊಳಿಸಿ ತಮ್ಮ ಶುದ್ಧ ಸರ್ಕಾರವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕಂತೇಳಿ ಈ ಮೂಲಕ ನಾವು ಕೇಳ್ಕೊತೇವೆ. ವಿರತೀಶಾನಂದ ಸ್ವಾಮಿಗಳು, ವಿರಕ್ತ ಮಠ, ಮನಗೂಳಿ.
ಅಹಿಂದ ರಾಜ್ಯ ಕಾರ್ಯದರ್ಶಿ. ಇವತ್ತಿನ ದಿವಸ ಅಮಿತ್ ಶಾ ಅವರು ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಆದಂತ ಒಬ್ಬ ವ್ಯಕ್ತಿ ಇಡೀ ದೇಶದ 130 ಕೋಟಿ ಜನಸಂಖ್ಯೆಗೆ ಅಪಮಾನವಾಗುವ ಹಾಗೆ ಇಡೀ ತನ್ನ ಗೌರವ ಘನತೆಯನ್ನು ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಹೇಳನಕಾರಿ ಮಾತಾಡಿದ್ದಕ್ಕೆ ಇವತ್ತು ನಾವು ಸಂಪೂರ್ಣ ಬಿಜಾಪುರ ಬಂದ ಆಚರಿಸಿದ್ದೇವೆ. ಬಿಜಾಪುರದ ಇಡೀ ಸಂಪೂರ್ಣ ಜನ ಇವತ್ತು ಅಮಿತ್ ಶಾ ಅವರು ಅವಹೇಳನಕಾರಿ ಮಾತಾಡಿದ್ದಕ್ಕೆ ತನು ಮನದಿಂದ ಸ್ವ ಇಚ್ಛೆಯಿಂದ ಎಲ್ಲ ಅಂಗಡಿ ಮುಗ್ಗಟ್ಟುಗಳು, ವಾಹನಗಳು, ಆಟೋ ಯೂನಿಯನ್ದವರು, LBS ಬಜಾರ್ದವರು, ಇಡೀ ಸಂಪೂರ್ಣ ಬಿಜಾಪುರ ಇವತ್ತು ಸ್ತಬ್ಧಾಗಿ ಕಾಣ್ತಾ ಇದೆ. ಇದಕ್ಕೆ ನಾವು ಬಿಜಾಪುರ ಜನತೆಗೆ ಧನ್ಯವಾದ ಸಲ್ಲಿಸುತ್ತಾ, ಅಮಿತ್ ಶಾ ಅವರು ಇಡೀ ಭಾರತ ದೇಶ ಜಗತ್ತಿನಲ್ಲಿ ಸಮಗ್ರತೆ ಮತ್ತು ಅಖಂಡತೆಗೆ ಹೆಸರುವಾಸಿಯಾದಂತ ದೇಶ. ಈ ದೇಶದಲ್ಲಿ ಆಡಳಿತ ನಡೆಸ್ತಕ್ಕಂತ ಬಿಜೆಪಿ ಸರ್ಕಾರದ ಕೇಂದ್ರ ಮಂತ್ರಿಗಳು ನಮ್ಮ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬರುವ ಹಾಗೆ ಅವಹೇಳನಕಾರಿ ಮಾತಾಡಿದ್ದಕ್ಕೆ ನಾವು ಇವತ್ತು ಬಿಜಾಪುರದ ಜನ ಉಗ್ರವಾಗಿ ಖಂಡಿಸ್ತೇವೆ. ಅದಕ್ಕೆ ಇವತ್ತು ನಾವು ನಮ್ಮ ದೇಶದ ಪ್ರಧಾನಮಂತ್ರಿಗೆ ಆಗ್ರಹಿಸುವುದೇನೆಂದರೆ, ಆ ಅಮಿತ್ ಶಾ ಅನ್ನು ತಮ್ಮ ಸಂಪುಟದಿಂದ ಕೈ ಬಿಡಬೇಕು ಅಂತ. ಅವಹೇಳನಕಾರಿ ಮಾತಾಡಿದಂತ ಕೇಂದ್ರ ಮಂತ್ರಿಗಳು ತಮ್ಮ ಸಂಪುಟದಲ್ಲಿ ಇರ್ಕೂಡುದು ಅನ್ನುವಂತ ಆಗ್ರಹವನ್ನು ನಾವು ಇವತ್ತು ಬಿಜಾಪುರ ಜನತೆ ಅತಿ ಉಗ್ರವಾಗಿ ಖಂಡಿಸಿ ಇವತ್ತು ಈ ವಿಷಯಕ್ಕೆ ಸಮಾಪ್ತವನ್ನು ಹೇಳ್ತೇನೆ.
ಇವತ್ತಿನ ದಿವಸ ಯಾವ ಈ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ವಿಜಯಪುರ ಒಂದು ಬಂದ್ ಯಾಕೆ ಇಟ್ಕೊಂಡಿವಪ್ಪ ಅಂತ ಕೇಳಿದ್ರೆ, ನಮ್ಮ ಭಾರತ ದೇಶದ ಭಾರತದ ಸಂವಿಧಾನವನ್ನು ಬರೆದು ಭಾರತದ ರತ್ನ ಆಗಿರುವಂತ ನಮ್ಮ ಡಾಕ್ಟರ್ BR Ambedkar sir ಅವರಿಗೆ ನಮ್ಮ ಅಮಿತ್ ಶಾ ಅವರು ಅವಹೇಳನಕಾರವಾಗಿ ವಿಷಯವನ್ನ ಮಾತನಾಡಿದಕ್ಕಾಗಿ ಈ ನಮ್ಮ ವಿಜಯಪುರ ಜಿಲ್ಲೆಯ ಇವತ್ತಿನ ದಿವಸ ಬಂದನ್ನ ಅಗ್ದಿ ಮಹತ್ಪೂರ್ವಕ ಈ ಬೃಹತ್ ಹೋರಾಟವನ್ನ ನಾವು ಹಮ್ಮಿಕೊಂಡಿದ್ದೇವೆ ಬಂಧುಗಳೇ. ಅದಕ್ಕೆ ಯಾವುದೇ ಒಂದು ನಮ್ಮ ಭಾರತ ದೇಶವನ್ನ ಹೆಂಗ್ ನಡೆಸಬೇಕು, ಹೆಂಗ್ ಉಳಿಸ್ಬೇಕು ಅಂತಕ್ಕಂತ ಒಂದು ಮಹಾನ್ ಗ್ರಂಥವನ್ನು ಬರೆದಿರುವಂತ ಮಹಾನ್ ಒಂದು ಡಾಕ್ಟರ್ BR Ambedkar ಅವರಿಗೆ ಅವಹೇಳನಕಾರಿ ಮಾತಾಡ್ತಕ್ಕಂತ ಅಮಿತ್ ಶಾ ಅವರಿಗೆ ಇವತ್ತಿನ ದಿವಸ ಎಲ್ಲಾ ನಮ್ಮ ಹಿಂದೂ ಹೋರಾಟಗಾರರಿಂದ.